ಎಲ್ಲರಿಗೂ ನಮಸ್ಕಾರ ನಮ್ಮ ಕೋಲಾರ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಕೊತ್ತೂರು ಮಂಜುನಾವರ ಸಹಕಾರದೊಂದಿಗೆ ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲನ್ ಸಹಕಾರದೊಂದಿಗೆ ದಿನಾಂಕ ಇಪ್ಪತ್ತು ಏಳು ಭಾನುವಾರಂದು ಪೂಲ್ಚಂದ್ ಚೌಡ್ರಿಯಲ್ಲಿ ನಮ್ಮ ಮಲ್ನಾಯ್ನಲ್ಲಿ ರಸ್ತೆಯಲ್ಲಿ ಇರುವ ನಮ್ಮ ಮುಲ್ಬಾಗಲ್ ಟೌನ್ ನಲ್ಲಿರುವ ಸ್ಥಳದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದೇವೆ ಇಲ್ಲಿ ಸುಮಾರು ನೂರು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಇದಕ್ಕೆ ನನ್ನ ಸ್ನೇಹಿತರೊಬ್ಬರು ಮುಖಾಂತರ ರಾಘವಿ ನಿತಿನ್ ಗ್ರೂಪ್ ರಾಘವಿ ನಿತಿನ್ ಗ್ರೂಪ್ ಅವರು ಆರ್ಗನೈಸ್ ಮಾಡಿ ಈ ನೂರು ಕಂಪನಿಗಳನ್ನ ತರಲಿಕ್ಕೆ ನಾವು ಆರ್ಗನೈಸ್ ಕೊಟ್ಟಿದೀವಿ ನಿತಿನ್ ಗೆ ನಾವು ಆರ್ಗನೈಸ್ ಮಾಡಕ್ಕೆ ಕೊಟ್ಟಿದೀವಿ ಅವರ ಸಹಕಾರದೊಂದಿಗೆ ಇವತ್ತು ಸುಮಾರು ಇಲ್ಲಿ ನೂರು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ನಾವು ಫಸ್ಟ್ ಒಂದು ಮೂವತ್ ನಲವತ್ತು ಕಂಪನಿಗಳು ಬರ್ಬೋದು ನಲವತ್ತೈದು ಕಂಪನಿಗಳು ಐವತ್ತು ಕಂಪ್ನಿಗಳು ಬರ್ಬೋದು ಅನ್ಕೊಂಡಿದ್ವು ಆದ್ರೆ ಇದು ಬರ್ತಾ ಬರ್ತಾ ಇವತ್ತು ಕೂಡ ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ ಇದು ಬರ್ತಾ ಬರ್ತಾ ಸುಮಾರು ನೂರು ಕಂಪನಿಗಳು ಪಾಲ್ಗುವ ನಿರೀಕ್ಷೆ ಇದೆ ಈ ವ್ಯವಸ್ಥೆ ಈ ಕಾರ್ಯಕ್ರಮಕ್ಕೆ ನಾವು ಮಾಡಬೇಕಾದ್ರೆ ನಾನಾ ರೀತಿ ಸಹಕಾರ ಬೇಕಾಗುತ್ತೆ ಮೊಟ್ಟ ಮೊದಲನೇದಾಗಿ ನಮ್ಮ ಮಿತ್ರರು ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮಗೆ ಇದರಲ್ಲಿ ತುಂಬಾ ಸಹಕಾರ ಬೇಕಾಗುತ್ತೆ ಯಾಕಂದ್ರೆ ಪಬ್ಲಿಸಿಟಿಯಿಂದ ಹಿಡಿದು ಕೂಡ ಎಲ್ಲರಿಗೂ ತಿಳಿಯಕ್ಕೆ ನಿಮ್ದು ಪ್ರಮುಖ ಪಾತ್ರ ಇರುತ್ತೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಬೇಕಾದ್ರೆ ಹೆಗಲಿಗೆ ಹೆಗಲಿಗೆ ಕೊಟ್ಟು ನಜ್ಜೆ ನನ್ನ ಹೆಜ್ಜೆ ಹೆಜ್ಜೆಯಲ್ಲಿ ಹಾಕಿ ನಮ್ಮ ಎಲ್ಲ ಮಿತ್ರರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಮ್ಮ ಮುಖಂಡರ ಜೊತೆಗೆ ನಮ್ಮ ಯೂತ್ ಕಮಿಟಿ ಇದೆ ನಮ್ಮ ಯೂತ್ ಕಾಂಗ್ರೆಸ್ ಅವರು ಎನ್ ಎಸ್ ಐ ಅವರು ಕಾರ್ಮಿಕ ಇಲಾಖೆದವರು ಮಹಿಳಾ ಅವರು ನಗರಸಭೆಯವರು ಕಿಸಾನ್ ಸೆಲ್ಲು ನಮ್ಮ ಎಲ್ಲ ಸೆಲ್ಲು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸೆಲ್ ಸೆಲ್ಲವರು ಕೂಡ ನನಗೆ ಇವತ್ತು ಕೈ ಜೋಡಿಸಿ ಪ್ರತಿದಿನ ಈ ಕಾರ್ಯಕ್ರಮದ ಮೇಲೆ ಕ್ರಮವಹಿಸಿ ಈಗ ನೀವೇ ನೋಡ್ತಾ ಇದೀರ ಅರಿವು ಮೂಡಿಸುವ ಕಾರ್ಯಕ್ರಮ ಯಾವ ತರ ಮಾಡ್ತಾ ಇದಾರೆ ಅಂತ ಪ್ರತಿಯೊಂದು ವಿಲೇಜ್ಗೂ ಕೂಡ ಹೋಗಿ ಇವತ್ತು ಅರಿವು ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ ಎಲ್ಲರಿಗೂ ಗೊತ್ತಾಗ್ಲಿ ನಮ್ಮ ಮುಳಭಾಗಲದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ ಅದನ್ನು ಉಪಯೋಗಿಸ್ಕೊಳ್ಳಿ ಹೇಳ್ಬಿಟ್ಟು ನನಗೆ ಕೈ ಜೋಡಿಸಿ ನನಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲು ಎಲ್ಲ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ನನಗೆ ಸಹಕಾರ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಆದರೆ ಎಲ್ಲ ಮತದವರು ಒಂದು ಜಾತಿ ಭೇದವಿಲ್ಲದೆ ಪಕ್ಷ ಭೇದವಿಲ್ಲದೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು ಅವರ ಅರ್ಹತೆ ಮೇರೆಗೆ ಅವರಿಗೆ ಉದ್ಯೋಗ ಅವಕಾಶಗಳಿರ್ತವೆ ಇದರಲ್ಲಿ ಯಾವುದು ನಾವು ಭಾವ ಇಲ್ಲ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ನಮ್ಮ ನಗರಸಭೆ ಸದಸ್ಯರಿಂದ ಹಿಡಿದು ನಮ್ಮ ಕಿಸಾನ್ ಸೆಲ್ಲು ಕಾರ್ಮಿಕ ಸೆಲ್ಲು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ತಾಲೂಕಿನ ಮುಂಚೂಚಿನ ಎಲ್ಲ ಘಟಕದವರು ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಎಲ್ಲ ಸಹಕಾರ ನೀಡಬೇಕು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಎಲ್ಲರೂ ಸಹಕಾರ ಮಾಡಬೇಕು ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಹ್ವಾನ ನೀಡ್ತಾ ಇದ್ದೀನಿ ಇಲ್ಲಿ ಇದ್ದ ಅರ್ಹತೆ ಮೇಲೆ ನಿರ್ಧಾರ ಯುವಕ ಯುವಕರು ಮಿತ್ರರು ಅನ್ನ ತಮ್ಮಂತರು ಎಲ್ಲ ಸೇರಿ ಈಗ ನೀವು ಪಾಲ್ಗೊಳ್ಳ ಒಂಬತ್ತರಿಂದ ಸಂಜೆ ಆರರ ತನಕ ನಿಮ್ಗೆ ಕಾಲಾವಕಾಶ ಇದೆ ಎಜುಕೇಶನ್ ಫಿಫತ್ ಇಂದ ಹಿಡ್ಕೊಂಡು ಫಿಫ್ತ್ ಎಸ್ ಎಲ್ ಸಿ ಪಿ ಯು ಸಿ ಡಿಪ್ಲೊಮೊ ಐ ಟಿ ಬಿ ಎನಿ ಡಿಗ್ರಿ ಇರ್ಬೋದು ಎನಿ ಡಿಗ್ರಿ ಅವರು ಆಮೇಲೆ ವಿದ್ಯಾರ್ಥಿ ಇಲ್ಲದೇ ಕೂಡ ವಿದ್ಯೆ ಇಲ್ಲದೇ ವಿದ್ಯಾರ್ಹತೆ ಇಲ್ಲದೇವರು ಕೂಡ ಈ ಇಲ್ಲಿ ಪಾಲ್ಗೊಳ್ಬೋದು ಅವ್ರಿಗೂ ಆದಂತಹ ಬೇರೆ ಬೇರೆ ಉದ್ಯೋಗಾವಕಾಶಗಳಿದೆ ವಿದ್ಯೆ ಅರ್ಹತೆ ಇರೋರು ಮತ್ತು ಇಲ್ಲದೇ ಇರೋರು ಅಂದ್ರೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ರಿಯವರು ಎಲ್ಲರೂ ಬಂದು ಇಲ್ಲಿ ಉದ್ಯೋಗ ಉದ್ಯೋಗಾವಕಾಶಗಳಲ್ಲಿ ಭಾಗವಹಿಸಿ ಅವರವ್ರಿಗೆ ತಕ್ಕಂತೆ ಅವರು ಉಪಯೋಗ ಸದುಪಯೋಗ ಪಡಿಸ್ಕೋಬಹುದು ಸದುಪಯೋಗ ಪಡಿಸ್ಕೋಬೇಕು ಅದೇ ರೀತಿ ಅವರು ರಿಸ್ಯೂಮ್ ತಗೋಬರ್ತಾರೆ ಅವ್ರದ್ದು ರಿಸ್ಯೂಮ್ ಬಂದು ಮೂರ್ ನಾಲ್ಕು ತಗೊ ಬರ್ಬೇಕು ಯಾಕಂತಂದ್ರೆ ಬಂದ ಮೇಲೆ ಒಂದೇ ಕಂಪನಿಯಲ್ಲಿ ಅವರು ಸೆಲೆಕ್ಟ್ ಆಗ್ತಾರೋ ಇಲ್ಲ ಅಂತ ಗೊತ್ತಿಲ್ಲ ಎರಡು ಕಂಪ್ನಿಗೆ ಹೋಗ್ಬೋದು ಮೂರು ಕಂಪ್ನಿಗೆ ಹೋಗ್ಬೋದು ನಾಲ್ಕು ಕಂಪ್ನಿಗೆ ಹೋಗ್ಬೋದು ಅವರು ಸೆಲೆಕ್ಷನ್ ಆಗೋವರೆಗೂ ಅವರು ಹುಡ್ಕೋಬೋದು ಅದಕ್ಕೋಸ್ಕರ ಆದಷ್ಟು ಬೇಗ ಬಂದು ಬೆಳಗ್ಗೆನೆ ಬಂದು ನೀವು ನಿಮಗೆ ಅರ್ಹತೆ ಮೇರೆಗೆ ನಿಮಗೆ ಯಾವ ರೀತಿ ಉದ್ಯೋಗ ಬೇಕಾ ಹುಡ್ಕೊಳ್ಳೋಕ್ಕೆ ಕಾಲಾವಕಾಶ ಬೇಕಾಗುತ್ತೆ ಆದ್ದರಿಂದ ನೀವು ನಿಮ್ಮ ರಿಸ್ಯೂಮ್ ಕೂಡ ನಾಲ್ಕೈದು ಸೆಟ್ಗಳು ತಗೋ ಬಂದರೆ ಒಳ್ಳೆಯದಾಗತ್ತೆ ನಾವು ಅದೇ ರೀತಿ ನಮ್ಮ ವಿಕಲಾಂಗರಿಗೆ ಅವ್ರಿಗೂ ಸಪರೇಟ್ ಆದ ಆಸನಗಳ ಕೊಠಡಿಯನ್ನು ಇಟ್ಟಿದ್ದೀವಿ ಅವ್ರಿಗೂ ಕೂಡ ಉದ್ಯೋಗ ಅವಕಾಶಗಳಿದೆ ಅವರು ಕೂಡ ಭಾಗವಹಿಸುವುದು ಭಾಗವಹಿಸಬಹುದು ನಮ್ಮ ಕಂಪನಿಗಳಿಗೂ ಕೂಡ ತುಂಬಾ ಇನ್ನೂ ಬರುವ ಮೂಮೆಂಟ್ ಇದೆ ಈಗ ನಾನು ನೂರವರೆಗೂ ಹೇಳಿದ್ದೀನಿ ಇನ್ನೂ ಬರುವ ಮೂಮೆಂಟ್ ಇದೆ ಎಕ್ಸಾಂಪಲ್ ಟಾಟಾ ಎಲೆಕ್ಟ್ರಾನಿಕ್ ಆಗಬಹುದು ಹೊಂಡಾ ಅವರು ಟಯಾಟೋ ಅವರು ಬಿರ್ಲಾ ಅವರು ಫ್ಲಿಪ್ಕಾರ್ಟು ಅಮೆಜಾನ್ ಪಾಕ್ಸ್ಕಾನ್ ಆಕ್ಸಿಸ್ ಬ್ಯಾಂಕ್ ಎಚ್ ಡಿ ಎಫ್ಸ್ ಮುಂತ ಬೇರೆ ಬೇರೆ ಕಂಪ್ನಿಗಳು ತುಂಬ ಕಂಪ್ನಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಈ ಉಪಯೋಗವನ್ನು ಸದುಪಯೋಗವನ್ನು ಎಲ್ಲರೂ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ರಾಜೇಂದ್ರೆ ಉದ್ಘಾಟನೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜನವರು ಎಂ ಎಲ್ ಸಿ ಅನಿಲನ್ ಅವರು ಮತ್ತು ನಮ್ಮ ಗೌತಮ್ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ರೆ ಲಾಸ್ಟ್ ಗೌತಮ್ ಮೂರು ಜನ ಅತಿಥಿಗಳಾಗಿ ಬರ್ತಾರೆ